चित्र आशिक अपने आड़ो दिल न सीना दिल के में एक आगस्ती लगाए ओ दिल जान में ए लगे मैं तू तुम के आये आए दिल न सीने दिल न दिल नसीनी दिल न सीने दिल न दिल न दिल न दिल न दिल सनी दिल के जान में एक अगस् लगे मैं तू तुम उसके तिसंगे दिल न दिल न दिल न दिल न दिल न दिल न दान कर्ण मैं न कैसे जान सुनाओ कैसे तुझको दिखाओ न कैसे धटकन के उछल को मानी का ने मेरा यार मनन कैसे कैसे संभालो मैं न दिल पागल को तू मेरा अरमान तू मेरे चाहते तू प्यारे इसके तूफान में एक आकाश लगे मैं तुम तुम इसके दिल नसीनी दिल नसीनी दिल नसीनी दिल नसीनी थैंक यू चित्र कलीग हिंदी आड़ जुदाई के बीच मुझे में आदित्य जुदाई के बीत मुझे में कई बाकी पालकों में वकी आन से तो चली आती है जुदाओ के भी वैसे जिंदगी को जिंदगी में तेरे मैं दर्द है दर्दा बाकी रहे से सीन में सांस लसे भर रहे है या जी ने नहीं है तब आदसी ये मुझसे से आई सीन मुझे सुधा के ब्यूटीफुल मुझे में खई कौन की बाकी की चले बाकी साथ में रहूं तो कर पाल सबको अंधेरे मेरे पास में रहूं तो चेर सवार सवार मेरे दिल के धड़कन बोलो दिन आसन नए अभी तो आदत से मुझसे ऐसी चीन में जुदा के भी तो मुझे में कई पला तू बाकी मैं पलाओ अब तू तो आदि से मुझसे ऐसी जीन में जो आदि है, है सभी कैटन सभी कैटन के कड़ा नीट काटन है अभी तो आदि से मुझको थैंक यू चित्रा द किलर आडू तेरे आदि रवण दारा पदर मिलता नहीं तेरे निशान कोई जुदा कब में निये तो कान में कान तेरे यादों में कोई रही तो मुझको दस्ती करता नहीं ना फिर तारौंडारा पदर मिलता नहीं तेरे निशाना कोई जुद कब कब मिले तुह कान में कान तू तो जिदा गोई गई तेरे सदा गोई गई कल फिर जिंदगी कैसे कोई जब से हो, रब से कहते हो कितने सुनाए तेरे साना। ना दार, दार मिलता नहीं तेरे निशान कब मैं तो एक कान में कान कैसे के जिंदगी से के बेवसी राय के सब को गायी रोशन के रोशनी मैं तो रही तो तेरे रोह में

इसी की के किसके किस साए वो दिल में दस का ऊन के आए हम पर के किसने हर रंग डाला ओ हम पर के किसने हर रंग डाला कुछ ने हमारे अमार डाला मार डाला मार डाला हम पर के किसने हर रंग अम्मार डाला कुछ ने हमारे अमार डाला अमार डाला डाले में अमार डाला ना चांद तले पर सजाया ना तो रोज कोई पृष्ठ बनाए ना रब से कोई शिकत की ना रब से कोई सिफक शिकत की आर्गम कोई अमन छुपाई आरसितम कोई असके होता है कात को कभी गल से लगाए और कब पलम से चकम काया मारा डाला मारा डाला मारा डाला मारा डाला थैंक यू चित्र राजा राजेंद्र आडूं मध्यन कंसनली ಮಧ್ಯಾಹ್ನ ಕನಸಿನಲ್ಲಿ ಮಧ್ಯಾಹ್ನ ಕನಸಿನಲ್ಲಿ ಐದು ನಿಮಿಷ ಬಂದು ಬಿಡ್ತೀನಿ ಒಂದು ಓಡಿಸ್ತೀನಿ ನೀನು ತಪ್ಪಿಕೊಂಡು ಇದ್ದು ಬಿಡ್ತೀನಿ ಮುಂದೇನು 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 ನೀನು ಹೇಳು ನಾನು ಟೆನ್ಷನಲ್ಲಿ ಇದ್ದೇನು ಮುಂದೇನು ನೀನು ಹೇಳು ನಾನು ಟೆನ್ಷನಲ್ಲಿದ್ದೇನು ಇದ್ದೇನು ನೀ ಒಳ್ಳೆ ಹುಡುಗ ಅಂತ ನಾನು ತುಂಬ ನಂಬಿದ್ದೀನಿ ಅದ್ರ ಚೂರು ಪೋಲಿ ಗೊತ್ತಿದ್ರೆ ಸುಮ್ಮಕಿದ್ದೀನಿ ನನ್ಗೆ ಯಾಕೋ ನನಗೆ ಯಾಕೋ ನನಗೆ ಯಾಕೋ ತುಂಬ ದೌಟು ದೂರನ್ನಿ ನನ್ಗೆ ತುಂಬ ದೌಟು ದೂರನ್ನು ಕುತ್ತೀನಿ ಸಾಂಬ್ರಾಣಿ ಹಾಕಿರುವ ಆಟ್ನಲ್ಲಿ ಎದ ತುಂಬ ಸೋಕು ಅಂತ ನೀನು ಹೊಲ್ಲ ಬಾರಿ ಕಾಯಿಯನ್ನು ಕರಿಬೇಡ ಸಂಜೆಲ ಮನೆಯಲ್ಲಿ ಬೈತಾರೆ ನನ್ನ ಏಳೆಂಟು ಕೋಟೆನೂ ಹಾಕೊಂಡು ಬರುವಂತ ಕಾಪಿ ಕಿಟ್ಟಿ ನನಗಿದೆ ನಮ್ಮೇನು ಇತ್ತಲ್ಲಿ ಕಂಪೌಂಡ್ ಆರಬೇಡ್ರಿ ನಮ್ಮಪ್ಪ ನಿಂತಿದ್ದಾರೆ ನಮ್ಮಪ್ಪ ನಿಮ್ಮಪ್ಪ ನಿಮ್ಮಪ್ಪ ಆಟ ಬಂದರೆ ಅಯ್ಯೋ ಮಾವ ಅಂದು ಬಿಡ್ತೀನಿ ಅವನಿಗೆ ಕಾಟ ಕೊಡಿಸಿ ನಿನಗೆ ಓದ್ಕೊಂಡು ಒಟ್ಟು ಹಾಕ್ಕೊಂಡು ಓದ್ತೀನಿ ಯಾವ್ರೀ ಮಧ್ಯಾಹ್ನ ಕನಸಿನಲ್ಲಿ ನಿನ್ನ ಫೋನಲ್ಲಿ ಇನ್ನೊಂದು ಹುಡುಗಿ ಮೆಸೇಜ್ ಓದಿರೋ ನೀನು ಸರಿಯಲ್ಲ ಯೂಟ್ಯೂಬ್ನ ನಾನು ಆಗಾಗ ನೋಡ್ತಾ ಆದರೆ ಈಗಿಲ್ಲ ಬರೀ ಸಾಥ್ ಅಂದ್ಕೊಂಡೆ ತಪ್ಪು ನೀನನ್ನು ಲವ್ ಮಾಡಿಲ್ಲ ಕನಸಲ್ಲಿ ತಪ್ಪು ಟೈಮ್ ಟೈಮಲ್ಲಿ ತಂಗಿಲ್ಲ ನಾಡು ಒಳ್ಳೇದಲ್ಲ ನೀಗೆ ಹಿಂಗೆ ನಿಂಗೆ ಅರ್ಥ ಇದ್ರೆ ಕೈ ಕೊಟ್ಟು ಹೊಂಟೋಗ್ತೀನಿ ಹೋಗ್ತೀನಿ ನಮ್ಮ ತಮ್ಮ ಆವನ ವಯಸ್ಸಾದ ಕಟ್ಕೋತೀನಿ ನೆಕ್ಸ್ಟ್ ರಾಜೇಂದ್ರ ಚಿತ್ರ ಆಡ ಅದೇ ಅರೆ ಅರೆ ರೇ ರೆ ಅರೆ ಅರೆ ರೇ ನದಿಯೇ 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 ರಾಜನಾರು ಅರೆ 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 ವಿದಿಯೇ ವಿ ದೇವಿದೇ ವಿ ವಿರನಾರು ಒಂದೂರಿನಲ್ಲಿ ಒಬ್ಬ ಪರಿಕಮ ರಾಜ ಇದ್ದ ಆರತಿ ಅಂತ ರಾಣಿ ರಾಜ ಪಾರ ಮಾಡ್ತಿದ್ದ ತಾನು ತನ್ನ ಪ್ರಾಣವನ್ನೂ ಪಣಸಿ ಕಾಪಾಡು ಶಾಂತಿ ದೂತನಾಗೆ ಹೆಸರಾದ ನೋಡು ರಾಜ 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 ರಾಜೇಂದ್ರ ರಾಜ ನದಿಯೇ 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 ರಾಜನಾರು ಮಹಾರಾಜ ಆಡುವ ರೀತಿಗಿ ನಾಡು ನಾಡು ಸುಭಿಕ್ಷವಾಗಿತ್ತು ಕಾಲ ನಾಣಕ್ಕೆಲ್ಲ ಮನೆಯ ಸಮೃದ್ಧಿ ತುಂಬಿತ್ತು ನೀಚ ನೀತಿಯನ್ನೂ ಪರಿಪ್ರೀತನಾದ ಭಯಭೀತಿಯಲ್ಲಿದೆ ಮಹಾರಾಜ ಮನಿಯ ಅವನೇತನಾಯ ರಾಜೇಂದ್ರ ರಾಜ ಆ ದಿನವಲ್ಲಿಯೂ ಹೋದಂತೆ ಸಿಡಲು ಅರಿಗಿತ್ತು ರಾಣಿ ಹುಟ್ಟು ಮಗನೆಂದು ಮಾವನ ಸಾವು ಬರೆದಿತ್ತು ಆ ಮಾವು ಮಗು ಇರುವಾಗ ಜೀವಂತ ತಾನು ಯಾವ ಇರಲಿಲ್ಲ ಜೀವಂತ ಅಂದ್ರೆ ಬೀರಿ ಬಲೆ ಪ್ರಾಣ ಪ್ರಾಣಲೆಕ್ಕಿದೆ ಆ ಮಹಾರಾಜ ರಾಜ ಕೊಂದ ರಾಜೇಂದ್ರ ಚಿತ್ರ ಹೊಸ ಬೆಳಕು ಹಾಡು ಹೊಸ ಬೆಳಕು ಮೂಡುತ್ತಿದೆ ಹೊಸ ಬೆಳಕು ಮೂಡುತ್ತಿದೆ ಬಂಗಾರದ ಅರ್ಥವಿರತ ಆಕಾಶದಿ ಪತ್ತೆ ಅಚಿತ ಅತ್ತ ಇತ್ತ ಸುತ್ತಮುತ್ತ ಚೆಲ್ಲಿದ ಕಾಂತಿಯ ರವಿಕಾಂತಿಯ ಬೆಳ್ಳಿಯಲ್ಲಿ ಮಗು ಹಿಗ್ಗಿನಗುತ್ತಿದೆ ತಣ್ಣನ ಗಾಳಿ ಪರಿಮಳ ಇರಿ ಅಲ್ಲಿಯೂ ಕಂಪು ಹರಡುತ್ತಿದೆ ಬೆಳ್ಳಿಯಲ್ಲಿ ಮಗು ಇಗ್ಗಿ ನಗುತ್ತಿದೆ ತಣ್ಣಿನ ಗಾಲಿ ಅಲ್ಲಿ ಅಲ್ಲಿಯೂ ಕಂಪು ಹರಡುತ್ತಿದೆ ಅಕ್ಕಿ ಮಗುನ ನೋಡಿ ബളക്കു ബന്ടി അക്കി മുഗനോടി ബളക്കു ബാടി രീച്ചി മേലെ ചുമി ബട്ട നീര് ധുമക്കേ സാങ്കര സീരി ആസത്തീരി ഗാളിയ് വേഗി അറിയലിട്ട നീര് ജാ ധുമീരി ആസത്തിരി ഗാളിയന്ത് വേഗി അരിയത്ത ബളക്കനു നോടി മഞ്ജു മരിയോടി ಥ್ಯಾಂಕ್ ಯು ಚಿತ್ರ ರಾಜಧಾನಿ ಹಾಡು ಮಿಡಿಯುವ ನಿನ್ನ ಮಿಡಿಯುವ ನಿನ್ನ ಹೃದಯದಲ್ಲಿ ಕೊಡಲಿನ ಹಾಜರಿ ದಿನವ ನನ್ನ ಕನಸಿನಲ್ಲಿ ಬರುವ ಖಾತರಿ ಸರಿಯಾಗಿ ಕಣ್ಣಲ್ಲಿ ಬೀಳುತ್ತ ನವಿರಾಗಿ ನುತ್ತ ನನ್ನನ್ನು ಅಪಹರಿಸಿದೆ ನೀನು ಕನ್ನ ಮುಚ್ಚೆ ಕಾಡೆ ಗೋಡೆ ಒತ್ತಿನ ಮೂಟೆ ಉರುಳೆ ಹೋಯಿತು ನಮ್ಮ ಬಿಟ್ಟೆ ಬಿಟ್ಟೆ ಎಲ್ಲೋ ಎಲ್ಲೋ ನೀನ್ ಅವಿತಿರುವಂತೆ ತಿರುವಂತೆಯೇ ಖುಷಿ ಮೈ ಮೈಮನ ಚಂದ ಚಂದ ನೂರ್ ಕೆರಿಯನ್ನು ಮಾಡಿ ಪುಸಿಗೂಡುತ್ತಿದೆ ಪ್ರಸುಕ್ತ ಹೋಣಕ ಬಣ್ಣ ಬಂತು ಇದಿನ ಕಾಯುತ್ತ ಆತಿಹಾಸಿಗೆ ಬಾಸೆ ಬಂತು ಇದಿನ ಕೇಳುತ್ತ ಚೆಲುವಾಗಿ ಕಣ್ಣಲ್ಲಿ ಆಡಿಸಿ ನೆನಪಾಗಿ ನಿಂತಲು ಪೀಡಿಸಿ ನನ್ನನ್ನು ಅಪರಿಸಿದ ನೀನು ಮಿಡಿಯುವ ನಿನ್ನ ಹೃದಯದಲ್ಲಿ ಕೊಡಿಯುವ ಆಚಾರೆ ದಿನೋ ನಿನ್ನ ಕಣಸಲ್ಲಿ ಬರೋಣ ಕಾತರಿ ಒಂದೇ ಒಂದು ಮಾತು ನುಡಿಯದೆ ನೀನು ನೀ ಅನಿಸು ಎಂದು ಕೂಡ ನಿನ್ನ ಜೊತೆ ಇರುವಂತೆ ಕನಸು ದಯಪಾಣಿಸು ಅಪರೂಪ ನಿನ್ನ ರೂಪ ಸಮೀಪವ ಕಾಡಿದೆ ದಿನ ರಾತ್ರಿ ಈಗ ಹಂಗೆ ಹಂಗೆನಗಳಿಗಿಂತ ಗೀರುತ ಮುತ್ತಾದ ಬೆಳಕು ಬೀರತ ನನ್ನನ್ನು ಅಪರಿಸ ನೀನು ಮಿಡಿಯುವ ನಿನ್ನ ಕೊಡುವಿನ ಆಚರಿ ತಿನ್ನೋ ನಿನ್ನ ಕನಸಲು ಬರೆಯುವ ಕಾತರಿ ಥ್ಯಾಂಕ್ ಯು ಚಿತ್ರ ಅಣ್ಣ ಪೌಂಡು ఆడు ఈ జనాపాన్ ಈ ಜನಪೀ ಜನಪಣ್ ಅಚ್ಚ ಕನ್ನಡ ಕುಸು ಅನ್ನ ಪಾಂಡ್ ಜೇಮ್ಸ್ ಪಾಂಡಿಗೂ ಅನ್ನ ಪಾಂಡ್ ಸೂರ್ಯನಿಗೂ ಅಳ್ಳಾರಂ ಅಣ್ಣ ಪಾಂಡ್ ಡೇರೆಗೂ ಚಂದನ ಅನ್ನ ಪಾಂಡ್ ಸಚಿನ್ ಇರೋಪ್ಯಾಟ್ನೂ ಅಣ್ಣ ಪಾಂಡ್ ಶಾಲಿ ಚಾಪ್ರಾಟ್ನ ಅನ್ನ ಬಾಂಡ್ ಸುನಾಮಿ ಮೀನಿಡು ಅನ್ನ ಪಾಂಡ್ ಕ್ಯಾಲ ಕಂಡು ಹಿಡಿದನು ಅನ್ನ ಬಾಣ್ ಸೌಂಡ್ ನನಗಂಗಿಲ್ಲ ಯಾರು ಕಮ್ಮಂಗಿಲ್ಲ ಏನು ಇಲ್ಲಂಗಿಲ್ಲ ನಾವು ಕೇಳಿದೆ ಯಾರು ಗೊಡಲ್ಲ ಏರು ಹೋರಾಡಿಲಿ ನಮ್ಮ ನಮ್ಮದಿಗೆ ಭಂಗ ಬರಲ್ಲ ಎಲ್ಲೋ ಸಿಗದ ಬೆಟ್ಟದ ಹೂವ ಪವರ್ಫುಲ್ ಕಟ್ಟಿ ಜೀವ ಮನಸ್ಸು ಕುಂಬಲು ಕೈಯಲ್ವ ಮನುಷ್ಯ ಕೊಂಡ್ರ ಕೊಳ್ಳಿ ದೈವ ಜೇಮ್ಸ್ ಬಾಂಡಿಗೂ ಅಣ್ಣ ಪೌನ್ ಅಚ್ಚ ಕಂಡ ಕೂಸು ಅಣ್ಣಾ ಬಾನ್ ಸೂರ್ಯನಗಳ ಅನ್ನ ಪೌನ್ ಏರಿಕೆ ಚಂದನ ಅನ್ನ ಬಾಂಡ್ ಮೈಸೂರಲ್ಲಿ ಎಲ್ಲಿ ಸುಣ್ಣ ಪೌಣ್ ಮುದ್ದನ ಸುಂಡಲ್ ಕಂಡ್ರೆ ಅನ್ನ ಪಾನ್ ಮಂಡೆ ಕಂಡೆ ರಾಗಿ ಬಾಳ್ ಅನ್ನ ಪಾನ್ ಹುಬ್ಬಳ್ಳಿ ಕಡೆ ದೋಣಿ ಅನಾಯಕ್ ಅನ್ನ ಬಾನ್ ಹುಡುಗರೆ ಕಣ್ಣು ತಂಪಾದ್ರೂ ಮುಚ್ ಮಾಡ್ಕೊಂಡ್ಲ ತಪ್ಪು ಹೃದಯ ಗದ್ದೆಯನ್ನು ಅರಿಯೋ ಸೊಪ್ಪು ಬಣ್ಣ ಸ್ವಲ್ಪ ಎಣ್ಣೆ ಕಣ್ಣು ನೂರು ಕ್ಯಾನಲ್ ಬಲ್ಪು ಅನ್ನ ಆದ್ರೆ ಅನ್ನ ಸಣ್ಣ ಪಾಪು ಎಲ್ಲಿ ಕೇಳಿಸು ಸೂರ್ಯ ಹುಟ್ಟಿ ಬರೋದೇ ಇದ್ರು ಇವನೇ ಇಲ್ಲೋ ಹೆ ಕಿಚನ್ ಕುದುರೆ ಮರತಾರೆ ಮೋಟರ್ ಸೈಕಲ್ ಏರಿ ಬಹುದೂರ್ ಬೌದ್ದವ್ರ ಕಣ್ಣು ಕರ್ನಾಟಕ ಮ್ಯಾಪಲ್ಲಿ ಅನ್ನ ಬಾಣ್ ಕಾಗ ಗುಬ್ಬಿಸೋರು ಅನ್ನ ಬಾಣ್ ಕಲರ್ ಪೆನ್ಸಿಲ್ ಕಾಟು ಅನ್ನ ಬಾಣ್ ನಾವು ನೀವು ಕೆಮ್ಮ ಅನ್ನ ಬಾಂಡ್ ഏ നന്ദി ശ്രടലി ഈ ചന്ദഭവക്ക് ഏകന്തൃത നന്ദേ ന ചോടക ഏ മോവദാ രൂപീനല്ലവേ ಏನಂದು ಸೇರಿಡಲಿ ಚಂದನ ಬವಕೆ ಜಾತ್ರೆಯಲ್ಲೂ ಶಾಂತೆಯಲು ನೀ ಕೈಯ ಬಿಡದಿರು ಆಗಾಗ ಕಣ್ಣಲ್ಲಿ ಸಂದೇಶ ಕೊಡುತ್ತಿರು ಅದೇ ಪ್ರೀತಿ ಎತ್ತಿ ಹೇಗಂತ ಹೇಳೋದು ಇದೇ ರಾತ್ರಿ ಕಳೆದೇ ನಿನ್ನ ಬೆಳಕಿಗೆ ಕಾದು ಈ ಸ್ವಪ್ನದ ಸಂಚಾರ ಸಾಕಲ್ಲವೇ ಇನ್ನೇನೋ ಬೇಜಾರ ನಾಣಿಲ್ಲವೆ ಏನಂದು ಸೇರಿಡಲಿ ಚಂದನ ಬಗೆ ಈಗಂತ ಹೃದಯ ನಿನ್ನೊಂದು ಚಟುವಟಿಕೆ ಗೊತ್ತಿಲ್ಲ ಒತ್ತಿಲ್ಲ ಬೆನ್ನೆಲಿ ಬರುವಿನ ನಿನ್ನಂತ ಮೂವತ್ತೆಂಟು ದಿನ ಬೆಳಿತಾನೆ ಕಷ್ಟು ಹೊಡಿದುವ ಚಂದ್ರ ಬಂದು ಕೆಳಿತ ಮಾಮೂ ಕೊಟ್ಟು ಕಳಿಸಿದ ಕವಿತೆ ಸಾಲು ಓ ನಿನ್ನ ಹಸಿಯ ನೊಂದಲವೇ ಇನ್ನೇನ ಬೇಜ ನಾನಿಲ್ಲವೇ ಥ್ಯಾಂಕ್ ಯು ಚಿತ್ರ ಅವನೇ ಶ್ರೀರಾಮ್ ನಾರಾಯಣ ಹಾಡು ಆ್ಯಂಡ್ ಸೆಪ್ ಕೇಳಿ ಕಾದಿರೋ ಬಾಂಧವರೇ ಭೂಮಿಯಲ್ಲಿ ಅವನು ಅರಿತವರೇ ಯಾರೆಲ್ಲ ಬಿಡಿ ಮುನ್ನುಡಿ ಇದ್ದರನ್ನು ದಂತಕತೆ ನಾಲ್ಕು ದಿಕ್ಕಿನಲ್ಲಿ ಬೇಕವನು ಬಂದು ಕಿಡಿದ ಮಾನವನು ತಾಳೆ ಮೇಲೆ ಕಿರಟತ್ತೀರಾಟ ಗುರಿ ಬೆನ್ನತ ನೇತರನು ಗಾಲಿ ಮಾತೋನು ಬೇಜಾರು ಸುದ್ದಿ ಚಾರಿದ ಸುಮಾರು ಪಾತ್ರ ಪರಿಚಯ ಇರೋರು ಆ ಬದುಕಿ ಗದೆ ಗಣರು ಹೇಳಿ ಆ್ಯಂಡ್ ಸಪ್ ಅದು ಅವನ ಅರ್ಥ ಆ್ಯನ್ಸಪ್ ಅಜ್ಞಾತ ಆ್ಯಂಡ್ಸಪ್ ಇದು ವೇದಾಂತ ಇದು ಚರಿತ್ರೆ ಸೃಷ್ಟಿಸುವ ಅವತಾರ ರೇಂಜ್ ರೇಡು ಜಲ ಅನುಭವ ಪ್ರೇಕ್ಷಕನೇ ದುಷ್ಟಿನೊಬ್ಬನ ಮೇಲೆ ದಿ ತಪ್ಪು ನಿಜ ಮನೋರಂಜನೆ ನನ್ನ ಕಲ್ಬೋದಂತ ನಿದುರೊಬ್ಬ ಓರ್ವ ರಾಕ್ಷಸ ತಪ್ಪರೆದು ಅದವೇ ಹೂವಿಗೆ ಮೀರಿದ ಸಾಸ ಅನಿಸುತ್ತೆ ಬಂದ ಆದಿ ಖರ್ಚಿಸಿ ಶಾಸನ ಮರಿಯಲಿ ಕಗನ ನಿಮ್ಮದೆ ಲಾಂಛನ ಯುದ್ಧ ಮಾಡಬೇಕು ಓಡಬಾರು ಕಟ್ಕರ್ ಮುಂದೆ ಭಗವದ್ಗೀತೆ ಇದು ಚರ್ಚೆ ಸೃಷ್ಟಿಸವರೇ ಬುವಿಲವನು ಅರಿತವರೇ ಯಾರಲ್ಲಿ ಬಿಡಿ ಮುನ್ನುಡಿ ಇದರಂತ ಥನ್ ತೆ ನಾಕು ದಿಕ್ಕಲ್ಲಿ ಬೇಕು ಅವನು ಬದುಕಿಡಿದ ಮಾನವ ತಾಲಿ ಮೇಲೆ ಕಿರೀಟ ತೀರಾಟ ಗುರಿ ಬೆನ್ನು ಆ್ಯಂಡ್ ಸಪ್ ಇದು ಅವನ ಅನವರ್ತ ಆ್ಯಂಡ್ ಸಫ್ ಇದು ಅಜ್ಞಾಥ ವೇದಾಂತ ಥ್ಯಾಂಕ್ ಯು ಚಿತ್ರ ಎಕ್ಸ ಹಾಡು ಎಕ್ಸ ಏ ಕಮಾನ್ ಚಾಲಿಸ್ ಮಿ ಏ ಕಮಾನ್ ಫೈಟ್ ವಿತ್ ಮೀ ಏ ಕಮಾನ್ ಡ್ಯಾನ್ಸ್ ವಿತ್ ಮೀ ಕಮಾನ್ ಕಮಾನ್ ವಿತ್ ಮೀ ಸಾರ ಸಂಚಾರ ಪಾಗಲ್ ದು ಗೋಲು ಮಾರೋ ಸುವ್ಯಾರ ಶೌಚಾಲಯ ಪಾಗಲ್ ದುನಿಯನಿ ಗೋಳಿ ಮಾರೋ ಬರವಾಗಿ ನೋತಿಲ್ಲ ಹೋಗುವ ನೋತ್ಕೊಂಡು ಹೋಗಲ್ಲ ಇರುವ ಇವರೆಲ್ಲ ರೋ ಬಿತ್ತೋ ಆರಡಿ ಮೂರಡಿ ಗುಡರ್ಲಿ ಓನಿಯಲ್ಲಿ ಎಲ್ಲರು ಬ್ಯಾಟಿಂಗ್ ಅಲ್ಲಿವರು ಫೀಲ್ಡಿಂಗ್ ರತ್ತು ಬಿತ್ತು ಒನ್ ಡೇ ಟೆಸ್ಟು ನಾವು ಆಡೋ ಟ್ವೆಂಟಿ ಟ್ವೆಂಟಿ ಬರುವಾಗೆಲ್ಲ ಸವಯೋಮಯೋ ರಯ್ಯೋರ ಅಡ್ಡ ಯಾವುದ್ರ ಏನಂತೆ ನುಗ್ತು ಸತಾಪ್ತಿಟ್ರು ಏನಂತೆ ಕೊಡ್ತಿರು ಮಂಜಾ ಅಂತೆ ರತ್ತು ರತ್ತು ವೆಕೆಟ್ ಹಿಡಿದು ಗೊತ್ತಿಲ್ಲ ಟಿಕೆಟ್ ಶೋರ್ಕ ತಲೆ ತಲೆಕಟ್ಟು ನಿಂತರು ಗೊತ್ತಲ್ಲ ರೋ ಬಿತ್ತು ಕುಂಟೆ ಬೆಲ್ಲ ನಾವು ಆಡೋಲ್ಲ ನಮ್ದೇನಿದ್ರೆ ಮೈಸೂರು ಪುಣ ಸುಯ ಓಳು ಹೋಳು ಸುಯಿರು ಮುಂಚೆ ಚೂರ ಕೋಳಿ ಮಾರೋ ಥ್ಯಾಂಕ್ ಯು ಚಿತ್ರ ಬೌದುಕೊಂಡು ಹಾಡು ಚಿನ್ನದ ಮಲ್ಲಿಗೆ ಹೂವೆ ಚಿನ್ನದ ಮಲ್ಲಿಗೂವೇ ಬಿಡುನಿ ಬಿಂಕವು ಚೆಲುವೆ ನಿನ್ನ ಒಲವು ಬೇಕಂದು ಬಲಿಗ ಯಾವ ಚೆಲೋ ನನ್ನಿಲ ಏಕೆ ಚಿನ್ನದ ಮಲ್ಲಿಗೂವೇ ಬಿಡುನಿ ಬಿಂಕವು ಚೆಲುವೆ ನಿನ್ನ ಬಲವು ಬಂಕ್ ಬೇಕಂದು ಬಲಿಗೂ ಯಾವ ಚಲೋ ನನ್ನ ಏಕೆ ಲಾಲ ಲಾಲ ಮಾತೇಳಿದೇನು ತುಂಬೆ ನೂರಂಟುವೆ ನನಗಿಂದ ಚೆಲುವೆ ಬರು ಹಿಂದೆ ಓಡುವೆ ನಿನ್ನನ್ನು ಕಂಡು ಕಣ್ಣು ಬೇರೆ ನೋಡಿದೀನೋ ನಿನ್ನನ್ನು ಕಂಡು ಕಣ್ಣು ಬೇರೆ ನೋಡಿದೀನೋ ನಿನಗಾಗಿ ಬಾಳು ಇನ್ನು ನಾನು ಒಣ್ಣಿನ ತುಂಬೆ ನಿನ್ನ ನಿನ್ನ ನಂಬೆ ನಾನು ನನ್ನ ನೆನಪು ಬಂದಾಗ ಮಗುವ ಕಂಡಾಗ ಒಲಬೇಕು ಬರುವೆ ಹೊಣ್ಣಿನ ತುಂಬೆ ನಿನ್ನ ನಿನ್ನ ನಂಬೆ ನಾನು ಆ ಸೂರ್ಯಚಂದ್ರ ಸಾಕ್ಷಿ ತಂಗಾರ ಸಾಕ್ಷಿ ಎಂದ ಬೆಸಿಗೆ ನಮ್ಮ ಪ್ರೀತಿಯು ಬಂಗಾರದಂತ ನೋಡಿಯೂ ಸಂಗಾತಿಯಲ್ಲಿ ನುಡಿದು ಬಂಗಾರ ನೋಡಿಯು ಸಂಗಾತ ನೋಡಿತು ಚಿನ್ನದ ಮಲ್ಲಿಗೆ ವೈ ಬಿಡು ನಿನ್ನ ಬಿಂಕವು ಚೆಲ್ಲ ಹೊನ್ನ ತುಂಬಿ ನನ್ನನ್ನು ನಂಬಿ ನಾನು ನಿನ್ನ ಹೊಲೆಯಬೇಕೆಂಬ ಒಲಿಗೆ ಯಾವ ಚೆಲ್ಲ ನನ್ನ ಲೇಖೆ ಥ್ಯಾಂಕ್ ಯು ಚಿತ್ರ ನಾನು ಅದು ಶ್ರೀರಾಮ ಹಾಡು ನಾನು ಬದ್ಧ ನಾಯಕ ನಾನೊಬ್ಬ ತಂಡನಾಯಕ ಎಂದೆಂದು ನಿಮ್ಮ ಸೇವಕ ಗೆದ್ದು ಗೆಲುವು ಸೈನಿಕ ನಿಮ್ಮ ಕಾಯೋದು ನನ್ನ ಕಾಯಕ ಮನೆಯಲ್ಲಿ ಸೇರಿ ಹೋದರು ಮತ್ತೆ ಹುಟ್ಟಿ ಬರುವೆ ಈ ರಾಮ ನಾನೊಬ್ಬ ತಂಡನಾಯಕ ಎಂದೊಂದು ನಿಮ್ಮ ಸೇವಕ ಕೈಗೆದ್ದು ಗೆಲ್ಲುವ ಸೈನಿಕ ನಿಮ್ಮ ಕಾಯೋದು ನನ್ನ ಕಾಯಕ ಮಾತಲ್ಲಿ ನಾನು ಹೊರಟ ನನ್ನ ಮನಸ್ಸಲ್ಲಿ ಕಪಟ ಅನ್ನಾಯಿ ನಡಿವೆ ಹೊಸ ದಯೋ ಬರುವೆ ನಾನೊಬ್ಬ ತಂಡನಾಯಕ ಎಂದೊಂದು ನಿಮ್ಮ ಸೇವಕ ಈ ಗದ್ದೆ ಗೆಲುವು ನಿಮ್ಮ ಕಾಯುದ ನಾಯಕಾಯಕ ನಾ ಕಣ್ಣಿಟ್ಟರೆ ಪ್ರಣಯ ನಾ ಕಣ್ಬಿಟ್ರೆ ಪ್ರಣಯ ಒಗ್ಗಟ್ಟಿಗೆ ವಿಜಯ ನಾ ಬಿಕ್ಕಟ್ಟಿಗೆ ಗೆಳೆಯ ನಾನೊಬ್ಬ ತಂಡನಾಯಕ ನಿಮ್ಮ ಸೇವೆ ಏ ಗೆದ್ದೆ ಗಲುವು ಸೇನಿಕ ನಿಮ್ಮ ಕಾಯುದ ನನಕಾಯಕ ಏ ಮನೆಯಲ್ಲಿ ಸೇರೆ ಹೋದರು ಮತ್ತೆ ಹೆಣ್ಣಾಗಿ ಒಟ್ಟಿ ಬರುವೆ ನಾನೊಬ್ಬ ತಂಡನಾಯ್ಕ ಎಂದು ನಿಮ್ಮ ಸೇನಕ ಗೆಲುವ ಸೇನಿಕ ನಿಮ್ಮ ಕಾಯುದ ನನಕಾಯಕ ಮಣ್ಣಲ್ಲಿ ಸೇರಿಹೋದರು ಮತ್ತೆ ಅಣ್ಣಾಗಿ ಮೊಟ್ಟೆ ಹುಟ್ಟಿ ಬರುವೆ ಥ್ಯಾಂಕ್ ಯು ಚಿತ್ರ ಅಭಿ ಆಡು ಈ ನನ್ನ ಕಣ್ಣೆ ಈ ನನ್ನ ಕಣ್ಣೆ ಈ ನನ್ನ ಎದೆಯಾನೆ ಈ ನನ್ನ ಮನೆತಾನೆ ಈ ನನ್ನ ಉಸಿರಾಣೆ ಹೇ ಹುಡುಗ ನಿನ್ನ ನನಗೂ ನಿನಗೂ ಏನು ಹೊಸದು ಎಂತ ಅನುಭವ ಕಂಡು ಕಂಡು ಎದೆಯ ಅವಳಿಗೆ ಏನು ಕಳರವ ಸದಾ ಸದಾ ವೈಯಾರದ ಪದ ಪದೇ ಬೆಸಿದಿದೆ ಹೊಸ ಹೊಸ ಶೃಂಗಾರದ ಅರಸರಾಗಲರಿಸುತ್ತಿದೆ ಓ ಒಲವೇ ಒಲಂಬ ಒಲವಿಲ್ಲ ಈ ನನ್ನ ಹೆದೆಯಾನೆ ಈ ನನ್ನ ಮನದಾನೆ ಈ ನನ್ನ ಉಸಿರಾಣೆ ಈ ನನ್ನ ಕಣ್ಣಾನೆ ಪ್ರೀತಿ ಒಂದು ಗಾಳಿಯಾಗೆ ಗಾಳಿ ಮಾತಲ್ಲ ಪ್ರೀತಿಯರು ನೀರಿನಾಗಿ ನಿಂತ ನೀರಲ್ಲ ಅದು ಒಂದು ಜ್ಯೋತಿಯಾಗ ಸುಡು ಸುಡು ಬೆಂಕಿಯಲ್ಲ ಅದೊಂದು ಭೂಮಿಯಾಗಿ ನಿರಂತರ ಪರಮೇಶ್ವರ ಈ ಪ್ರೀತಿ ಆಕಶ ಕತ್ತರ ಈ ನನ್ನ ಕಣ್ಣಾನೆ ಈ ನನ್ನ ಎದೆಯಾನೆ ಈ ನನ್ನ ಮನದಾನೆ ಈ ನನ್ನ ಉಸಿರಾಣೆ ಏ ಹುಡುಗಿ ನನ್ನ ಪ್ರಾಣ ಥ್ಯಾಂಕ್ ಯು ಚಿತ್ರ ಹಬ್ಬಿ ಹಾಡು ವಿಧಿ ಪರ ವಿಧಿ ಬರ ಇಂಥ ಗೌರವ ಪ್ರೇಮಿಗಳು ದೂರ ಹಸಿರಾಗು ಪ್ರೇಮದ ಕಥೆಗೆ ಬಿಸಿ ಜಗ ಕುರೋರ ಬದುಕು ಪ್ರತಿಗಳಿಗೆ ಹೌಲವ ಸುಳುಗಳಿಗೆ ಏಕೋ ಇಂಥ ಸಮರ ವಿಧಿ ಪರ ಇಂಥ ಗೌರವ ಪ್ರೇಮಿಗಳು ದೂರ ದೂರ ನೀನೇ ಜೀವ ನೀನೇ ಬವನು ಮಾತಿಗೆ ಮಾತು ನೀಡಿ ಮನ್ಸ್ ನಾಡೋ ಪ್ರೀತಿಗೆ ಶನಿಯ ವಿರ ಕಲನೆ ಬರ ವಿಧಿ ಬರೆಯಂತೆ ಘೋರ ಪ್ರೇಮಿಗಳ ದೂರ ಹಸಿರಾಗೋ ಪ್ರೇಮ ಕತೆಗೆ ವಿಶ್ವ ಜಗ ಕ್ರೂರ ನೂ ನಲಿು ಸೋಲು ಪ್ರೀತಿಗೆ ಯಾರೋ ಬಂದು ಯಾರ ಬಳಗೋ ಬಾಲ ಪೈನಿ ಕನಸು ಪ್ರಮುಗು ಜಗ ಕುರು ಡಾ ದೇ ಗೌರ ಪ್ರೇಮಿಗಳು ದೂರ ದೂರ ಹಸಿರಾಗ ಪ್ರೇಮ ಕಥೆ ವಿಶ್ವಘ ಜಗ ಕುರ ಬದುಕು ಪ್ರತಿಗಳಿಗೆ ಓಲಾ ಸುಲೆಗೆ ಏಕೋ ಇಂಥ ಸಮರ ಥ್ಯಾಂಕ್ ಯು ಚಿತ್ರ ಬಂಬಟ್ಟ ಹಾಡು ಚಿನ್ನ ಎಲೆಗಿರುವೆ ಚಿನ್ನ ಈಗಿರುವೆ ಕಣ್ಣಲ್ಲಿ ಕಾಡಿರುವೆ ನಿನ್ನದೊಂದು ನೋಟಕ್ಕೆ ನಾ ಹೊಡಿತಲೇ ಬಂದಿರುವೆ ಇನ್ನು ನಾನು ನಿನ್ನವನು ನಿನ್ನೂ ನೆಂದಿರುವೆ. ಚಿನ್ನ ನೋಡಿ ಹೀಗಿರುವೆ ಇರುದೇ ಮಾಡಿದ ಹೊಸ ಸಾಹಸ ಬೇಕಾಗಿದೆ ಅನುಮೋದನೆ ಪಿರುಮಿಂಚು ಮೂಡಿದೆ ಕಣ್ಣಿಂದಲೇ ಮರಿತಲೇ ಬರಿ ನೋಡು ನನ್ನನೆ ಬರಿ ಮಾತು ಬೇಕಿಲ್ಲೇನ ದೂರ ಸಾಕ ಇನ್ನ ಬೇಕಿಲ್ಲ ಮನದ ಬೆಲೆ ತೆರೆ ಇನ್ನ ಮುಖ ಕಂಡಿರುವ ಇನ್ನೂ ನೆನ್ನು ನನ್ನವನು ಎಂದಿರೋ ಮುಖದಲ್ಲಿ ಕಂಪಿನ ಚಿತ್ತರ ಉಸಿದನ ಬಿಡಿಸಿಲ್ಲ ಈ ನಮ್ಮ ಮುಂದೆ ಒಂದೇ ಹಿಡಿದು ಕೇಳಲೇ ంబట్ అమ్ సో బొంబట్ బంద్ర నూ బొంబట్ కుంత బొంబట్ నింతు బొంబట్ అహిం సో బొంబట్ మాతూ నందు బొంబట్ ఏ నందు బొంబట్ ఆటో నందు బొంబట్ సో బొంబట్ లుకు నందు బొంబట్ త్రికు నందు బొంబట్ హండ్రెడ్ పర్సెంట్ సో బొంబట్ లవు నందు బొంబట్ దిల్ నందు නාචතුරంගොද ಆටනಪ සೈනි නින්ඳ රාජනಡපನ ද්ධී පලදිෙන් උද್දವ ಗಲපන් IM ම ම ್ ಮಲಲ ത ප චතුර ಆటකමංස බೇಡോ ಗಲොන්. ಚಿದ್ದಿಗೆ ಬಿದ್ರೆ ಸೊ ಯಾರ ಆಯ್ಸೋ ಸಿಂಪ್ಲಿ ಸೇಂಪ್ಲಿ ಬೊಂಬ್ ಆಯ್ಸೋ ಬಾಂಬ್ ಬಂದರೆ ನಾನು ಬಾಂಬಾರ್ಟ್ ಕುಂತ ನಾನು ಬೊಂಬ್ ನಿಂತ ನಾನು ಆಮ್ ಸೋ ಬಾಂಬ್ ಲೈಫ್ ನಂತ ಬಾಂಬ್ ಸೋ ಬೊಂಬ ಹಂಡ್ರೆಡ್ ಪರ್ಸೆಂಟ್ ಬಾಂಬಾ ಪ್ರೀತಿ ಕೊಟ್ಟರೆ ಪ್ರೀತಿ ನೀಡುವ ಸ್ನೇಹಕ್ಕೆ ಬಂದರೆ ಸುಮ್ಮನೆ ಸೋಲು ಬೇಸಿಗೆ ನಿಂತರೆ ನಾಸು ಮಾಡುವ ಆಯ್ಸೋ ಬಾಂಬಾ ಸೇಂಪ್ಲಿ ಬೊಂಬ ಧಾನ್ಯ ಕೂರುವ ಮಂಜಿನ ಬೆಂಕಿ ಇರೋದ್ರೆ ಸುಡುವುದು ತಿಳಿದಿದೆ ನಗು ನಗುಲೆಲ್ಲ ನಗು ನಡೆಸಿದ ಕಲಿಯುತ್ತಿದೆ ಐ ಎಮ್ ಸೋ ಬಾಂಬ್ ಸಿಂಪ್ಲಿ ಬೊಂಬಟ್ ಐ ಸೋ ಬಾಂಬ್ ಬಂದ್ರ ಅನು ಬೊಂಬಟ್ ಕುಂತ ನಾನು ಬಾಂಬಾ ಯು ಸೋ ಬೊಂಬಟ್ ಲುಕು ನಿಂದು ಬಾಂಬ್ ತಿರ್ಕು ನಿಂದು ಬೊಂಬ್ರೆಡ್ ಪರ್ಸೆಂಟ್ ಬಾಂಬರ್ ಯು ಆರ್ ಬಾಂಬಟ್ ಲವ್ ವಿತ್ ಬೊಂಬಟ್ ನಿಂತ್ರಿಂದ ಬೊಂಬಟ್ ಯು ಆರ್ ಸೋ ಬೊಂಬಾ ಥ್ಯಾಂಕ್ ಯು ಚಿತ್ರ ಸಂಗಮ್ ಹಾಡು ಮಧುಮಾಸ ಮಧುಮಾಸ ಅವಳಿಗೆ ಕಾಸ ಮಳೆ ಬಿಲ್ಲೆ ಅವಳಿಗೆ ನಿವಾಸ ಇರಬೇಕು ಅಂತ ವಿಲಾಸ ಸಣ್ಣ ಅವಳಿಗೆ ಓ ಅವಳುದರೇ ಸೂರ್ಯನ ಮೋಸ ಅವಳಿದ್ರು ಅಂತ ಉಲ್ಲಾಸ ಆ ಚಂದ್ರಕ್ಕೆ ಚಂದ್ರದಾಸ್ ನನ್ನೊಳಗೆ ನಕ್ಕರೇ ನೂರಾರು ತಾರ ಮಿಂಚಬೇಕು ಹತ್ತಾರೆ ಕನಿಂದ ಮುತ್ತು ಸುರಿಬೇಕು ಅವಳನ್ನು ನೋಡ್ತಾ ಭೂಮಿ ನಿಲ್ಲಬೇಕು ಅವಳೆಂದ್ರೆ ಅವಳಂದರೆ ಬೆಳೆ ತಿಂಗಳು ಹುಣ್ಣಿಮೆ ಬಾಳೆ ಅವಳು ಬಂದರೆ ಸುರಿಬೇಕು ಮಳೆಯಲ್ಲೇ ಏ ಮಳೆ ಹೂವೆಲ್ಲ ಅವಳು ನೋಡಲು ಹಾಗೆ ಅವಳು ಹಿಂದೆ ಹಿಂದೆ ಬರಿತಿ ಇರಬೇಕು ತೆಲ್ಲೆನೆ ಬೆಲೆ ಮೈಯಲು ಕೋಮಲ ಮಿಂಚಲು ಮನೆ ಮಾಡ್ತಿರಬೇಕು ಪಟ ಪಟ ಮಾತಿನ ಮಲ್ಲಿ ಚಿಟಪಟ ಮಲ್ ಚೆಲ್ಲಿ ನೆಚ್ಚಿ ಮಠ ಮಠ ಬೇಸಿನಲ್ಲಿ ಮನುಷ್ಯ ತಲೆಸಿ ಬಿಡಬೇಕು ಗಿಲಿ ಜಾದು ಹಾಕಿ ಬಿಳಿ ಬಿಳಿ ಬೆಳ್ಳಿ ಚುಮುಕಿ ಜಿಗ ಜಿಗ ಬೆಂಕಿ ಅವಳ ಹಿಂದೆ ಬೆಳೆದಿಂಗಳು ಅಯ್ಯೋ ತಕ್ಕುಳ ಕೈಗಳು ಆಸೆ ತುಸು ಜೀವ ಬಂದು ಕಂಪಿಸಬೇಕು ಸುಮ್ಮನೆ ಉಳಿಸೋಕು ಖಾಲಿ ಅವಳ ಇತ್ತು ಸುತ್ತಿರಬೇಕು ಥರ ಥರ ತಲೆ ಅರಿಗಳಿಗೆ ಮುಣಿಸಿರ್ಬೇಕು ಮರುಗಳಿಗೆ ನುಗ್ಗುತ್ತಿರ್ಬೇಕು ಅಂತ ಅವಳಿಗೆ ಸಿಗಬೇಕು ಅದಿಯದೇ ಅರಿಯದೆ ಬೆಣ್ಣೆ ಫಲ ಫಲ ಹಳಿಯೋಗ ಕನ್ಯೆ ಬಿರಮೇರೆ ಮೆಣ್ಣು ಹೋಗಿ ಇರುವ ಚಲ ನನ್ನ ಸಿಗಬೇಕು ಅವಳೆಂದರೆ ಬರೀ ತಿಂಗಳ next to a hey, mr baloo ಏ ಮಿಸ್ಟರ್ ಬಾಳು ನಾ ಹೇಳೋದು ಕೇಳು ನಾವಿಲ್ಲ ಬಾಳೋದಿಲ್ಲ ಪ್ರೀತಿಯಿಂದಾನೆ ಏ ಮಿಸ್ಟರ್ ಲಚ್ಚಿ ನೀ ಕುಂಚ ಉಚ್ಚಿ ಎಲ್ಲರೂ ಆಳೋಗೋದು ಪ್ರೀತಿಯಿಂದನೇ ಕಲಿ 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 ನೀ ನಿನ್ನ ಅನರ್ ಕಲಿ ನೀನು ಸಲ್ ನೀನ ಸಲಿಮ್ ತಲಿ ಆಗಿಂದಲೇ ಕಲಿ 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 ನೀನು ಸ್ವಲ್ಪ ಬುದ್ಧಿ ಕಲಿ ಆಷ್ಟವ್ರ ಗೌರಿಯಲ್ಲಿ ಕೋಣೆ ಏ ಮಿಸ್ಟರ್ ಬಾಳು ನಾ ಹೇಳೋದು ಕೇಳು ನಾವೆಲ್ಲ ಬಾಳೋದಿಲ್ಲ ಪ್ರೀತಿಯಿಂದಲೇ ಏ ಮಿಸ್ಟರ್ ಲಚ್ಚಿ ನೀನು ಕುಚ್ಚು ಹುಚ್ಚಿ ಎಲ್ಲರೂ ಪ್ರೀತಿಯಿಂದ ನನ್ನ ಸುಡ್ತಿಯೇ ಬರೀ ಗಣ್ಣಿಂದ ನನ್ನ ಕೊಳ್ತೀಯ ಬರೀ ಮಾತಿಂದ ನನ್ನ ಸೆಲ್ತಿಯೇ ನಿನ್ನ ಮಗುವಿಂದ ಮಾಡ್ತೀಯ ಅದಕ್ಕೆ ಇಲ್ಲ ನನಗೆ ಟೈಮ್ ಇಲ್ಲ ಭ್ರಮೆ ಇಲ್ಲ ಅದು ನಿಜ ಇಲ್ಲ ನೀಂಗೆ ಮಾಡೋ ಕೆಲಸ ಇಲ್ಲ ಅದಕ್ಕೆ ನನಗೆಲ್ಲ ಕಳ್ಳ ಕಲ್ಲ ಕಲ್ಲ ಕಲಿ ನೀನಾಗಲಿ ಅಷ್ಟವ್ರಿಗೆ ಗೋಲಿ ಆಯ್ತು ಕೊನೆಯ ಲವ್ ಅನ್ನೋದು ಬರೀ ಗ್ರಾಜ್ಯ ನಿಷೇಧಿಸುದು ನಮ್ಮ ಸರ್ಕಾರ ಅದು ಅದು ಒಂದು ಒಂದು ನಿಜ ಪರಿ ಆ ಕಾಟ ಬೇಕಿಲ್ಲ ಹೇಗೋಪ ನನ್ನ ರಾಧ ಲವ್ ಮಾಡೋದು ಅದು ಅಲ್ಲ ಅಪರಾಧ ಅದರಿಂದ ಈ ಜಗ ಚಂದ ಏ ನಿಗೋ ತಿರಲಿಲ್ಲ ಕಲಿ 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 ನೀನು ಸ್ವಲ್ಪ ಬೋದಕ್ಕೆ ನಿನ್ನನ್ನು ನೀನ ಸಲಮ್ ತಲೆ ಆಗಿಂದಾನೇ संगम दिल मंगे मोर इफ आई अवे से कलू वांट ए बैक इफ अवे बैक वांट ए कार इफ अवे ए कार वांट ए मोर ते दिल मंगे मोर इफ आई अवे हाउस वांट ए बंगलो इफ आई अवे बंगलो वांट ए फॉरेस्ट इफ आई अवे फॉरेस्ट वांट ए मोर ए दिल मंगे मोर ए लव බോ ලබ බോ එෂ್ಟು ಕරശാകാಗളോ ಬකോ ಬೇಕಂතರಲോ ඒदिിൽ මంගമോர். බോസ ാ ತപ്പుು ඒ දෙල් මంගമോ දෙರസി നോ రిజන් දෙರසිಿ നോ සිදම්. ಮನುಷ್ಯನ್ ಹಿಂಗೇ ಮಂಗೇಮೋ ನೋ ಲಿಮಿಟೇಶನ್ ನೋಟೇಷನ್ ಮನುಷ್ಯ ಹಿಂಗೇಮ ಗೆದ್ದರು ಬಿದ್ದರು ಎಲ್ಲ ಗರಿ ಗರಿಗರಿ ನೋಟ ಎಲ್ಲರ ಮಂಗೇಮೋ ತಿಲ್ ಮಂಗೇಮೋ ದಿನ ದಿನ ರೇಟ್ ಜಿಗಿದ್ರೆ ಗರಿಗರಿ ತಿಲ್ ಮಂಗೇಮೋ ತಿಳ್ಮೋ ಇಫ್ ಅವೇ ಸೈಕಲ್ ವೆಕ್ ಇಫ ಅವೆ ವೆಕ್ ವಾಂಟೆ ಅವೇ ಕಾರ್ ವಾಂಟೆಮೋ ತಿಲ್ ಮಂಗೆ ಒಂದ್ಸಾರ ಐಸಿ ಪಕ್ಕದಲ್ಲಿ ಒಂದ್ಸಾರ ಸಾಣಿ ತೊಳೆ ಯಾರು ಬರ್ತ ಕನ್ಸಲ್ಲಿ ಮ ಹಿಮ್ ಸಾವಿರ ತಪ್ಪು ನಮ್ದೆಲ್ಲ ಆಯ್ಸಾವರ್ ತಪ್ಪು ಅವ್ರೆಲ್ಲ ಮನ್ಸಿಂದ ತಾನಿಗ ಮಂಗೇಮ ಓದಿರ ಹಾಪಿ ಇಲ್ಲದಿರ ಕಾಪಿ ಮಾರ್ಸ್ ಹಂಗಿದ್ರೆ ಮಾರ್ಸಂಗೇಮ್ ಬಾಯ್ಸಿ ಟೋಪಿ ಹುಡುಗರ ಕಾಪಿ ಅದ್ರ ಅಲಸ ಮಂಗೇಮೋ ಎಲ್ಲಿ ಎದ್ದೋರು ಬಿದ್ದರು ಎಲ್ಲ ಮಂಗೇಮೋ ಗರಿಗ ನೋಟ್ ಎಲ್ಲರೂ ಮಂಗೇಮೋ ಮಂಗೆ ಮಂಗೆಮೋ ದಿನ ರೇಟ್ ಜಿಗಿದ್ರ ಮಂಗೇಮೋ ಗರಿಗ ನೋಟ್ ಎಲ್ಲ ಮಂಗೇಮೋ ಮಂಗೇಮ್ ತಪೋಸ್ ಮಾಡಿ ಸಣ್ಣ ಸಕಸ್ ಮಾಡಿ ಸಂಸಾರ ಎಲ್ಲರೂ ಆಸೆ ಏನಾದ್ರು ಮಂಗೇಮ ಸಪೋಸ್ ಮಾಡು ಭಗವಂತ ಸಪೋಸ್ ಸ್ವರ್ಗ ತನ್ನ ತಗೋಂತ ಕೊಟ್ಟರೆ ಕೇಳ್ತೀನಿ ನಾನು ಮಂಗೇಮ ಕ್ರೆಡಿಟ್ ಕಾರ್ಡ್ ಕೇಳಿ ಕೊಟ್ಟು ಉಜೆಗೆ ಬಿಟ್ಟರೆ ಮಂಗೇಮೋ ಎಷ್ಟು ಜಗಡೆ ಕೊಟ್ಟರು ಬೈಟ್ ಮಕ್ಕಳು ಮಂಗೇಮ ಎದ್ದರು ಬಿದ್ರ ಎಲ್ಲ ಮಂಗೇಮ್ ಕರಿಗ ನೋಟೆಲ್ಲ ಮಂಗೇಮೋ ಥ್ಯಾಂಕ್ ಯು ಸಂಗಮ ಮತ್ತು ಇದು ಬಂಬಟ್ ಚಿತ್ರ ನಾವು ಟಾಟಲ್ ನೋಡಿದ್ದು ಅವತ್ತು Thank you.